ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ನನ್ನ ದೊಡ್ಡ ಅಕ್ಕ ನೇತ್ರಕ್ಕನ ಮನೆ ದೇವಕಾರ್ಯ ಪೂಜೆಯನ್ನು ತೋರಿಸ್ಕೊಟ್ಟಿದ್ದೀನಿ. ಇವತ್ತು ನನ್ನ ಮತ್ತೊಂದು ಅಕ್ಕ ಕಲಾವತಕ್ಕ ಅಂತ ಅವ್ರ ಮನೆ ದೇವಕಾರ್ಯವನ್ನು ಹೇಗೆ ಆಗಿತ್ತು ಮತ್ತು ಅಕ್ಕ ಎಷ್ಟೊಂದು ಗಿಡಗಳನ್ನೆಲ್ಲ ಮಾಡಿದ್ದಾರೆ, ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ಎಲ್ಲ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಹಾಗಾದರೆ ನೋಡ್ತಾ ಹೋಗೋಣವಾ, ಸ್ಟಾರ್ಟ್ ಮಾಡೋಣವಾ?
ಮಾನವ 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 ತೀರ್ಥ ಹಿಡಿದು ಕಡೆಗೆ ಮಾನವ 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 ಆ ತೀರ್ಥ ಹಿಡಿದೆ ಮಾನವ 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 ಒಂದು ಬಿಟ್ಬಿಡೋದು, ಒಂದು ಹೂವಿಗೆ ಇದಕ್ಕೆ ಹಾಕಿರೋದು ಪರಿಹಿಂಜಾಮಿ ಹಾಕಿಟ್ಕೊಂಡ ಓಂ
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಪೂಜೆಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ, ಅಕ್ಕ ಮತ್ತು ಅಕ್ಕನ ಮಗಳು ಎಷ್ಟೊಂದು ರೀತಿ ಈ ರೀತಿ ಕ್ರಾಫ್ಟ್ಗಳನ್ನೆಲ್ಲ ಮಾಡಿದ್ದಾರೆ. ಅಕ್ಕನ ಮಗಳು ಅವ್ರದ್ದು ಕೂಡ ಒಂದು ಚಾನಲ್ ಇದೆ, ಶ್ರೇಯಾ ಅಂತ ಅವರು, ಅವ್ರದ್ದು ಕೂಡ ಆರ್ಟ್ಫುಲ್ ವೇವ್ಸ್ ಅಂತ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ ಅಲ್ವಾ, ಆ ಚಾನಲ್ ಇದೆ. ಸೊ ನಿಮಗೆ ಆರ್ಟಿಂದಲೇ ಏನಾದರೂ ನೋಡಬೇಕು ಅಂತಾದರೆ ಅಲ್ಲಿ ಕೂಡ ನೋಡ್ಕೊಳ್ಬೋದು. ಇನ್ಸ್ಟಾದಲ್ಲಿ, ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲದರಲ್ಲೂ ಇದೆ. ತುಂಬ ಚೆನ್ನಾಗಿ ಅವರು ಪೇಂಟಿಂಗು, ವಾಲ್ ಪೇಂಟಿಂಗ್ ಎಲ್ಲದನ್ನೂ ಮಾಡ್ತಾರೆ.
ಅವರ ಆರ್ಟ್ ಇಷ್ಟ ಆದರೆ ದಯವಿಟ್ಟು ಅವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ನೀವು ಡ್ರಾಯಿಂಗ್ಗಳನ್ನೆಲ್ಲ ನೋಡ್ಕೊಳ್ಬೋದು.
ಆದಿಪೂಜಿತನಿಗೆ ಅನಂತ ನಮನ, ಆದಿಪೂಜಿತನಿಗೆ ಅನಂತ ನಮನ. ವಿಘ್ನ ವಿನಾಶಕ ವಿನಾಯಕ, ಆದಿಪೂಜಿತನಿಗೆ ಅನಂತ ನಮನ. ಪ್ರಾತಃ ಸ್ಮರಣ ಪ್ರಥಮ ದಿನಮನ, ಪಾರ್ವತಿ ಕುವರ ವಿನಾಯಕ. ಪ್ರಾತಃ ಸ್ಮರಣ ಪ್ರಥಮ ದಿನಮನ, ಪಾರ್ವತಿ ಕುವರ ವಿನಾಯಕ. ಮೂರ್ಜಗದೊಡೆಯ ಮುಕ್ಕಣ್ಣ ಕುವರ, ಮೂಷಿಕ ವಾಹನ ಮೋದಕ ಹಸ್ತ, ಮೂಷಿಕ ವಾಹನ ಮೋದಕ ಹಸ್ತ. ಆದಿಪೂಜಿತನಿಗೆ ಅನಂತ ನಮನ.
ಮಂಗಲನೀರಾಜನಂ ಸಮರ್ಪಯಾಮಿ. ಓಂ ಗಣಾನಾಂ ತ್ವಾ ಗಣಪತಿಂ
ಮೋದತಿ ನೈವೇದಿಪೇನ.
ರಾಜಾಯ ವಾ ಪೂರ್ಣೆ ನಿರತೆ ಏಳು ಎತಾವಂತೋ ವೈ ದೇವಾನಾಂ ಉತ್ಸವಾಃ ದೇವಾಸ್ಮೈ ಸಮಾನಂ ಪ್ರಯಚ್ಛन्ति तेनं पुनः राज्याय देवतो राजा भवति। राजाधिराजाय प्रसन्नदायिने नमो वयं वै श्रवणाय कुर्महे। समेकामकामादिब्रह्म कामेश्वरो वै श्रवणो ददातु। कुबेराय वै श्रवणाय महाराजाय नमः।
ನಾರಾಯಣಗಾರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ. ಜನಕನ ಮಾತನು ಪಾಲಿಸಿ ಜನನಿಯ ಶಿರವ ಕಡಿದ ಪರಶುರಾಮನಿಗೆ. ಜನನಿ ವಚನದಂತೆ ವನದ ಸಂಚರಿಸುತ್ತ, ಜನನಿ ವಚನದಂತೆ ವನದ ಸಂಚರಿಸುತ್ತ, ನಿವಚನದಂತೆ ವನದ ಸಂಚರಿಸುತ್ತ ಅಸುರರ ಕೊಂದಂತ ರಾಮನಿಗೆ. ಸತ್ಯನಾರಾಯಣ ಗಾರತಿ ಬೆಳಗಿರೆ ನಿತ್ಯ ಅಚ್ಯುತಗೆ ಕೇಶವಗೆ.
ಫ್ರೆಂಡ್ಸ್, ಇನ್ನೊಂದಿನ ನಾನು ಅಕ್ಕನ ಮನೆ ತೋಟ, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು ಅದೆಲ್ಲದನ್ನೂ ತೋರಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಯಾಂತ್ರ ದೇವಗಣ ಸರ್ವೇ ಪೂಜಾಮಲಾಯ ಪಾರ್ಥಿವೀಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಪುನರಾಗಮನಾಯ ಚ. ಓಂ ಭೋ ಓಂ ಭೋ ಸತ್ಯನಾರಾಯಣ ಓಂ ಭುವಾ Satyanarayana ಓಂ ಭುವಾ Satyanarayana ಓಂ ಓಂ ಭೂ ಯಾಂತ್ರ ದೇವಗಣ ಸರ್ವೇ ಪೂಜಾಮಲಾಯ ಪಾರ್ಥಿವೀಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಪುನರಾಗಮನಾಯ ಚ.
ಫ್ರೆಂಡ್ಸ್, ಇನ್ನೊಂದಿನ ನಾನು ಅಕ್ಕನ ಮನೆ ತೋಟ, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು ಅದೆಲ್ಲದನ್ನೂ ತೋರಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಓಂ ಭೋ ಓಂ ಭೋ ಸತ್ಯನಾರಾಯಣ ಓಂ ಭುವಾ Satyanarayana ಓಂ ಭುವಾ Satyanarayana ಓಂ ಓಂ ಭೂ
ಫ್ರೆಂಡ್ಸ್, ಇನ್ನೊಂದಿನ ನಾನು ಅಕ್ಕನ ಮನೆ ತೋಟ, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು ಅದೆಲ್ಲದನ್ನೂ ತೋರಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಯಾಂತ್ರ ದೇವಗಣ ಸರ್ವೇ ಪೂಜಾಮಲಾಯ ಪಾರ್ಥಿವೀಂ ಇಷ್ಟಕಾಮ್ಯಾರ್ಥಸಿದ್ಧ್ಯರ್ಥಂ ಪುನರಾಗಮನಾಯ ಚ. ಓಂ ಭೋ ಓಂ ಭೋ ಸತ್ಯನಾರಾಯಣ ಓಂ ಭುವಾ Satyanarayana ಓಂ ಭುವಾ Satyanarayana ಓಂ ಓಂ ಭೂ
ಫ್ರೆಂಡ್ಸ್, ಇನ್ನೊಂದಿನ ನಾನು ಅಕ್ಕನ ಮನೆ ತೋಟ, ಹಣ್ಣಿನ ಗಿಡಗಳು, ತರಕಾರಿ ಗಿಡಗಳು ಅದೆಲ್ಲದನ್ನೂ ತೋರಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
Friends, Satyanarayana pooje ಎಲ್ಲ ಮುಗಿದ ಮೇಲೆ ಊಟಕ್ಕೆ ಈಗ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲ ಸೇರಿಬಿಟ್ಟು ಊಟಕ್ಕೆ ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಊಟಕ್ಕೆ ಕೂಡ, ಏನೇನೆಲ್ಲ ಇತ್ತು ಹೇಳೋದನ್ನು ಈಗ ನಾವು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಫಸ್ಟ್ ಇದು ಉಪ್ಪಿನಕಾಯಿ. ಈಗ ಮಾವಿನಕಾಯಿ ಸೀಸನ್ ಅಲ್ವಾ ಫ್ರೆಂಡ್ಸ್, ತುಂಬ ಚೆನ್ನಾಗಿರುವಂಥ ದಿಢೀರ್ ಉಪ್ಪಿನಕಾಯಿಯನ್ನು ಮಾಡಿದ್ದಾರೆ. ತುಂಬ ಪರಿಮಾಳವಾಗಿ, ಅದರಲ್ಲೂ ಜೀರಿಗೆ ಮಿಡಿ ಉಪ್ಪಿನಕಾಯಿ ಅಂತೂ ಆಹಾಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹಾಗೆ ಒಂದು ಕೋಸಂಬರಿ ಕೂಡ ಇತ್ತು. ಹಾಗೆ ಪಂಚಾಮೃತ ದ್ರಾಕ್ಷಿ, ಮಾವಿನಹಣ್ಣು, ಬಾಳೆಹಣ್ಣು ಎಲ್ಲ ಹಾಕಿಬಿಟ್ಟು ಮಾಡಿರ್ತಾರೆ. ಸೊ ಮಾವಿನ ಹಣ್ಣಂತೂ ಈಗ ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಸೊ ಪಂಚಾಮೃತ, ಅನ್ನ, ಒಂದು ಬೆಸ್ಟ್ ಹಲಸಿನಕಾಯಿ ಸಾಂಬಾರು ಕೂಡ ಮಾಡಿದ್ರು. ಈಗ ಹಲಸಿನಕಾಯಿ ಸೀಸನ್ ಅಲ್ವಾ. ಹಾಗೆ ನಾನು ಈಗಾಗಲೇ ಹಲಸಿನಕಾಯಿ ಬಿರಿಯಾನಿ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಮತ್ತು ಪತ್ರೆ ಕುಡಿ ತಂಬಳಿನ ಮಾಡಿದ್ದಾರೆ. ಸೆಕೆ ಇರೋದ್ರಿಂದ ಫಸ್ಟು ನಮ್ಮ ಕಡೆಗೆಲ್ಲ ರೈಸ್ಗೆ ತಂಬಳಿ ಹಾಕ್ಕೊಂಡು ಊಟ ಮಾಡ್ತಾರೆ. ಸೊ ಪತ್ರೆ ಕುಡಿ ತಂಬಳಿ, ಹಾಗೆ ಅಲಸಂದೆ ಕಾಳು ಮತ್ತು ಬಾಳೆಕಾಯಿ ಹಾಕಿಬಿಟ್ಟು ಒಂದು ಬೆಸ್ಟ್ ಪಲ್ಯ, ಮತ್ತು ಮಾವಿನಕಾಯಿ ಅಪ್ಪೆ ಹುಳಿ. ಮಾವಿನಕಾಯಿ ಅಪ್ಪೆ ಹುಳಿ ಅಂತೂ ನೀವು ಒಂದು ಸಾರಿ ಊಟ ಮಾಡಿದರೆ ಸಾಕು ಫ್ರೆಂಡ್ಸ್, ಪದೇ ಪದೇ ಮಾಡ್ಕೊಂಡು ಊಟ ಮಾಡ್ತೀರಾ. ನಮ್ಮ ಕಡೆಗೆ ಇದು ತುಂಬ ಫೇಮಸ್ಸು. ಮತ್ತು ಮಜ್ಜಿಗೆ ಹುಲ್ಲಿನ ಮಜ್ಜಿಗೆ ತಂಬಳಿ ಮಾಡಿದ್ದಾರೆ. ಸೆಕೆ ಇರೋದ್ರಿಂದ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಕುಡಿಯೋ ಸಾರನ್ನು ಮಳೆಗಾಲದಲ್ಲೆಲ್ಲ ಮಾಡ್ತಾರೆ. ಬೇಸಿಗೆನಲ್ಲಿ ಈ ರೀತಿ ಕುಡಿಯೋ ಮಜ್ಜಿಗೆ ತಂಬಳಿನ ಮಾಡ್ತಾರೆ, ಮಜ್ಜಿಗೆ ಹುಲ್ಲಿನ ಮಜ್ಜಿಗೆ ತಂಬಳಿ. ಹಾಗೆ ಸಣ್ಣಕ್ಕಿ ಪಾಯಸ ಕೂಡ ಮಾಡಿದ್ದಾರೆ. ಸೊ ನಮ್ಮ ಕಡೆಗೆ ಈ ರೀತಿ ಅಂದರೆ Satyanarayana pooje, ಪಾರಾಯಣ ಎಲ್ಲ ಇದ್ದಾಗ ಪಾಯಸ ಮಾಡ್ತಾರೆ. ಹಾಗೆ ಬದನೆಕಾಯಿ ವಾಂಗಿಬಾತ್ ಕೂಡ ಮಾಡಿದ್ದಾರೆ. ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಹಾಕದೇನೆ ಎಷ್ಟು ಟೇಸ್ಟಿಯಾಗಿರುವಂತಹ ಬದನೆಕಾಯಿ ವಾಂಗಿಬಾತು, ಹಾಗೆ ಸಾಂಬಾರ್ಗೆ ಒಂದು ಹಪ್ಪಳ, ಹಾಗೆ ಬೂಂದಿ ಲಾಡುನ ಮಾಡಿದ್ದಾರೆ. ಸೊ ಎಷ್ಟೊಂದು ಐಟಮ್ಗಳು ಅಲ್ವಾ. ಹಾಗೆ ಈಗ ನೋಡಿ ಎಲ್ಲರೂ ಊಟಕ್ಕೆ ಕೂತ್ಕೊಳ್ತಾ ಇದ್ದಾರೆ. ಊಟಕ್ಕೆ ಕೂತ್ಕೊಳ್ಳುವಾಗ ಕೂಡ ಕೆಲವಷ್ಟು ಪ್ರೊಸೀಜರ್ಗಳಿರ್ತವೆ, ಅದನ್ನು ಈಗ ಮಾಡ್ತಾ ಇದ್ದಾರೆ.
ಬ್ರಹ್ಮಾರ್ಪಣಂ ಬ್ರಹ್ಮ ಈ ನೀರು. ಬ್ರಹ್ಮಾರ್ಪಣಂ ಬ್ರಹ್ಮ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮಜ್ಞ ಬ್ರಹ್ಮ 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 ಪ್ರಾಣೇನ
ಈಗ ನೋಡಿ ಎಲ್ಲರೂ ಊಟನ ಮಾಡ್ತಾ ಇದ್ದಾರೆ. ಹಾಗೆ ನಾನು ಇನ್ನೊಂದು ದಿನ ಅಕ್ಕನ ಮನೆ ತೋಟ, ಅಲ್ಲಿ ಬೆಳೆಯುವಂಥ ತರಕಾರಿಗಳು ಮತ್ತು ಹಣ್ಣಿನ ಗಿಡಗಳು ಎಲ್ಲದನ್ನೂ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೊಂದೊಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.